ಹಾಯ್, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವಿನಾಸ್ ಆರ್ ಸರಳಿಕಟ್ಟೆ. ಇವತ್ತೊಂದು ವಿಶೇಷವಾದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಇದು ಪ್ರತ್ಯೇಕವಾಗಿ ಮಹಿಳೆಯರಿಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸ್ವಾವಲಂಬಿ ಬದುಕು ಕಟ್ಟಲಿಕ್ಕೆ ಮತ್ತು ಸ್ವಾವಲಂಬಿ ಜೀವನವನ್ನು ನಡೆಸಲಿಕ್ಕೆ ಇವತ್ತು ನಾನೊಬ್ಬ ಅತಿಥಿಯನ್ನು ನಿಮಗೆ ಪರಿಚಯ ಮಾಡ್ತಾ ಇದ್ದೇನೆ. ಆತ್ಮೀಯ ವೀಕ್ಷಕರೇ, ಸ್ವಾವಲಂಬಿ ಬದುಕು ಕಟ್ಟಬೇಕಾದ್ರೆ ತುಂಬಾ ದಾರಿಗಳಿವೆ. ಆ ದಾರಿಗಳನ್ನು ನಾವು ಹುಡುಕ್ತಾ ಹೋದರೆ ನಮಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ವ್ಯಕ್ತಿತ್ವವನ್ನು ಉಳ್ಳವರು ನಮಗೆ ಸಿಗ್ತಾ ಇದ್ದಾರೆ. ಅಂತ ವ್ಯಕ್ತಿತ್ವ ಇದ್ದವರು ಇವತ್ತೊಬ್ಬರು ನಮ್ಮ ಜೊತೆ ಇದ್ದಾರೆ. ಅವರು ತನ್ನ ಸ್ವಂತ ದುಡಿಮೆಯಿಂದ ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಅವರು ಯಾರು, ಅವರ ದುಡಿಮೆ ಏನು, ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬನ್ನಿ, ಅವರನ್ನು ನಾವು ಮಾತನಾಡಿಸುವ. ಹಲೋ ಅಕ್ಕ, ನಮಸ್ಕಾರ.
ನಮಸ್ತೆ, ನಮಸ್ತೆ.
ಆ, ಆ, ಏನ ಪುದರ್ದಾಯ್ತು ಅಕ್ಕ?
ಏನು,
ಕನ್ನಡ ಪಾತ್ರ ರೀ?
ನನ್ನ ಹೆಸರು ಹೇಮಲತಾ, ಉಪ್ಪಿನಂಗಡಿ, ಕಡವಿನ ಬಾಗಿಲು, ಇಲಂತಿಲ ಗ್ರಾಮ, ಆ, ಬೆಳ್ತಂಗಡಿ ತಾಲೂಕು.
ಹಾ. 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 ಆ, ಇವತ್ತು ನೀವೊಂದು ಈ ಆಟೋ ಚಾಲಕಿಯಾಗಿ ದುಡಿತಾ ಇದ್ದೀರಿ.
ಹೌದು.
ಆ, ಈ ಆಟೋ ಚಾಲಕಿಯಾಗಿ ದುಡಿಲಿಕ್ಕೆ ಕಾರಣ ಏನು ಮೇಡಮ್?
ಆ, ಆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾತೃಶ್ರೀಯವರ ಕನಸಿನ ಕನಸಿನ ಕೂಸು ಅಂದ್ರೆ ಮಹಿಳೆಯರು ಸ್ವಾವಲಂಬಿ ಆ, ಸ್ವಾವಲಂಬಿಲ ಸ್ವಾವಲಂಬಿಯಾಗಿ ಬದುಕಬೇಕೆಂಬ ಅವರ ಆಶಯದಂತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ, ಇಪ್ಪತ್ತೆರಡು ಆಗಸ್ಟ್ ತಿಂಗಳಲ್ಲಿ ಆ, ಮಹಿಳೆಯರಿಗೆ ರಿಕ್ಷಾ ತರಬೇತಿಯನ್ನು ನೀಡಲಾಯಿತು.
ಹೇಗೆ
ಇಲ್ಲಿ ನಮ್ಮ ಬೆಳ್ತಂಗಡಿಯ K A P M road ಅಲ್ಲಿ ವಾಣಿಯಲ್ಲಿ. ಅದರಲ್ಲಿ ನಮ್ಮ ನಾನು ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಆ, ಕೆಲಸ ಮಾಡ್ತೇನೆ ಬಾರೆ ಗ್ರಾಮದಲ್ಲಿ. ಆಗ ನಂಗೆ ನಮ್ಮ ಊರಿನ ಸೇವಾ ನಿರತರಾದ ಆ, ಶ್ರೀಮತಿ ವಿಶಾಲಾಕ್ಷಿ ಮೇಡಮ್ ಹೀಗೆ ಒಂದು ರಿಕ್ಷಾ ತರಬೇತಿ ಇದೆ ಧರ್ಮಸ್ಥಳದವ್ರದ್ದು ಆ ಅಂತ ಹೇಳಿದ್ರು ಯೋಜನೆಯ ಪ್ರಕಾರ. ಹಾಗೆ ನಂಗೆ ಒಂದು ಫೋನ್ ಮಾಡಿ ನೀವು ಹೋಗ್ತೀರಾ ಅಂತ ಕೇಳಿದ್ರು. ಹಾಗೆ ನಾನು ಹೋಗ್ತೇನೆ ಅಂತ ಹೇಳಿದೆ. ಹಾಗೆ ಸಾಧಾರಣ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ತರಬೇತಿ ಪ್ರಾರಂಭ ಆಯ್ತು. ನಮ್ಮ ಉಪ್ಪಿನಂಗಡಿಯ ಆ ಮಧುರಾ ಡ್ರೈವಿಂಗ್ ಸ್ಕೂಲಿನ ಚಾಲಕರ ಚಾಲಕರ ನೇತೃತ್ವದಲ್ಲಿ ಆ, ಕಲಿತಾ ಇದ್ದೆ.
ನೀವು ಕಲಿತಿರಿ? ಈಗ ಹಾ, ಈಗ ಎಷ್ಟು ವರ್ಷ ಆಯ್ತು ನೀವು ಕಲಿತು?
ಹತ್ತು ದಿವಸದ ತರಬೇತಿ. ಈಗ ನಾನು ಎರಡು ವರ್ಷ ಆ, ಎರಡೂವರೆ ವರ್ಷ ಆಯ್ತು. ಅಕ್ಟೋ ಆಗಸ್ಟ್ ತಿಂಗಳಲ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ ರಿಕ್ಷಾ ತರಬೇತಿಯಾಗಿ ಅಕ್ಟೋಬರ್ ತಿಂಗಳಲ್ಲಿ ನಾನು ರಿಕ್ಷಾವನ್ನು ಖರೀದಿ ಮಾಡಿದೆ, ಹೊಸ ರಿಕ್ಷಾವನ್ನು.
ಹೊಸತ್ತು ರಿಕ್ಷಾ ನೀವು? ಹಾ, ಇದೇ ರಿಕ್ಷೆಯಾ?
ಹೌದು.
ನೋಡಿ ವೀಕ್ಷಕರೇ, ಅವರ ಆಟೋ ರಿಕ್ಷಾವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಮತ್ತೆ ಹೊಸದಾದ ರಿಕ್ಷಾವನ್ನು ಅವರು ಆಟೋವನ್ನು ಖರೀದಿಸಿ ಈಗ ಸ್ವಾವಲಂಬಿ ಜೀವನವನ್ನು ನಡೆಸ್ತಾ ಇದ್ದಾರೆ.
ನಿಮಗೆ ಈ ಉಪ್ಪಿನಂಗಡಿಯಲ್ಲಿ ನೀವು ದುಡಿತಾ ಇದ್ದೀರಿ.
ಹ್ಮ್.
ಉಪ್ಪಿನಂಗಡಿ ಪೇಟೆಯಲ್ಲಿ ಗ್ರಾಮೀಣ ಪ್ರದೇಶ ಇದು, ಹಳ್ಳಿ ಪ್ರದೇಶ. ಇಲ್ಲಿ ಬೇರೆ ಮಹಿಳೆಯರು ಇದ್ದಾರಾ?
ಇಲ್ಲ, ಯಾರಿಲ್ಲ ಸದ್ಯಕ್ಕೆ, ಯಾರಿಲ್ಲ, ನಾನು ಒಬ್ರೇ ಇರುದು.
ನೀವು ಒಬ್ಬರೇ ದುಡಿತಾ ಇದ್ದೀರಿ. ಇಲ್ಲಿಯ ರಸ್ತೆಗಳು ಎಲ್ಲ ತುಂಬಾ ಕಿರಿದಾದ ರಸ್ತೆಗಳು, ತುಂಬಾ ಎತ್ತರ ತಗ್ಗು ಇರುವಂತ ಪ್ರದೇಶ. ಇಲ್ಲಿ ಎಲ್ಲ ನಿಮಗೆ ಡ್ರೈವಿಂಗ್ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಆಯಿತು ಫಸ್ಟ್ ದಿನಗಳಲ್ಲಿ?
ಪ್ರಥಮವಾಗಿ ತುಂಬಾ ಕಷ್ಟ ಆಯ್ತು, ನಂಗೆ ಸ್ಟಡಿ ಇರ್ಲಿಲ್ಲ. ಮತ್ತೆ ಆ ನಾನು ಎರಡು ಸಾವಿರದ ಇಪ್ಪತ್ತೆರಡು ರಿಕ್ಷಾ ತೆಗೆದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿ ಹದಿನೈದಕ್ಕೆ ನಾನು ಆಟೋ ಸ್ಟ್ಯಾಂಡಿಗೆ, ಅಂದ್ರೆ ಆಟೋ ಎಲ್ಲರ ಒಂದು ಸಮ್ಮುಖದಲ್ಲಿ ಎಲ್ಲರ ಆ ನಮ್ಮ ಆಟೋ ಚಾಲಕರ ಅಧ್ಯಕ್ಷರು, ಕಾರ್ಯದರ್ಶಿ, ಯೂನಿಯನ್ ಅವರಲ್ಲಿ ರಾಜೇಶ್ ಅಣ್ಣನಲ್ಲಿ ಕೇಳಿದಾಗ ಆ ಸ್ಟ್ಯಾಂಡಿಗೆ ಬರ್ಬೋದಾ ಅಂತ ಹೇಳುವಾಗ ಬನ್ನಿ ಅಂತ ಹೇಳಿದ್ರು.
ಯೂನಿಯನ್ ಹ್ಮ್
ಹಾಗೆ ಬಂದೆ. ಬಂದು ನಂಗೆ ಫಸ್ಟ್ ಗೊತ್ತಿರ್ಲಿಲ್ಲ, ಒಳ್ಳೆ ರೀತಿಯಿಂದ ಸಹಕರಿಸಿದೆ ಎಲ್ಲರೂ. ಹೇಗೆ ಬ್ರೇಕ್ ಹೇಗೆ ಹೋಗ್ಬೇಕು, ಪಾರ್ಕಿಂಗ್ ಅಲ್ಲಿ ಹೇಗೆ ನಿಲ್ಬೇಕು, ಅಥವಾ ಗಾಡಿ ಬಂದಾಗ ಹೇಗೆ ಲೆಫ್ಟ್ ರೈಟ್ ನೋಡಿಕೊಳ್ಬೇಕು, ಅದನ್ನೆಲ್ಲ ಹೇಳಿಕೊಟ್ರು. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ
ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗಾದ್ರೆ ಉಪ್ಪಿನಂಗಡಿಯ ಚಾಲಕರೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ?
ಒಳ್ಳೆ ಸಪೋರ್ಟ್ ಇದ್ದಾರೆ, ಯಾರು ಕಿರಿಕಿರಿ ಅಂತ ಇಲ್ಲ.
ಹಾ, ಇಲ್ಲ. ಆದ್ದರಿಂದ ನೀವೊಂದು ಇಲ್ಲಿ ಗಟ್ಟಿಯಾಗಿ ನೆಲೆ ಊರ್ಲಿಕ್ಕೆ ಒಂದು ಕಾರಣ ಆಯ್ತು ಅಲ್ವಾ?
ಆಯ್ತು, ಒಳ್ಳೆ ಒಂದು ಕುಟುಂಬದ ತರ ನೋಡ್ತಾರೆ ನನ್ನನ್ನು. ಹಾ ಹೌದು.
ಹಾ, ಈಗ ನಾವು ಮತ್ತೊಂದು ನಿಮ್ಗೆ ಪ್ರಶ್ನೆ ಕೇಳಿದೆ. ಈ ಇಲ್ಲಿಯ ಪ್ರದೇಶಗಳು ಅಂದ್ರೆ ಸಿಟಿಯಲ್ಲಿ ಡ್ರೈವಿಂಗ್ ಮಾಡ್ಲಿಕ್ಕೆ ಈಸಿ ಆಗ್ತದೆ, ಒಳ್ಳೆಯ ರಸ್ತೆಗಳು ಇರ್ತವೆ, ಏನು ಸಮಸ್ಯೆ ಇಲ್ಲ.
ಹ್ಮ್.
ಇಲ್ಲಿಯ ಹಳ್ಳಿ ಪ್ರದೇಶ ರಸ್ತೆಗಳು ಆ, ಕಿರಿದಾದ ರಸ್ತೆಗಳು, ಮಡ್ಡು ರೋಡ್ ಅಂತ ಹೇಳ್ತೇವೆ.
ಹೌದು.
ಆ ರಸ್ತೆಗಳಲ್ಲಿ ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಈ ಫೋರ್ ವೀಲರ್ ಜೀಪ್ಗಳೇ ಬೇಕಾಗ್ತದೆ. ಅಂತ ಒಂದು ಜಾಗಗಳಲ್ಲಿ ಹೋಗುವಾಗ ನಿಮಗೆ ಪ್ರಥಮವಾಗಿ ಅನುಭವ ಆದದ್ದು ಏನು?
ಪ್ರಥಮ ಅಂತ ಹೇಳಿದ್ರೆ ಕೆಲವರು ಹೋಗುವಾಗ ಅಲ್ಲಿ ಗಾಡಿ ಹೋಗುದಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಆಗ ಅಲ್ಲೇ ಸ್ಟಾಪ್ ಮಾಡಿ ಆಚೆ ನೋಡ್ಕೊಂಡು ಹೋಗುದು. ಹಾಗೆ ಅಂದ್ರೆ ಕೆಲವು ರೋಡಲ್ಲಿ ಗಾಡಿ ಹೋಗುದಿಲ್ಲ, ಮಳೆಗಾಲದಲ್ಲಿ ರೋಡ್ ಗಾಡಿ ಇಳಿಯುದಿಲ್ಲ ಅಂತ ಹೇಳ್ತಾರೆ. ಅಂತ ಮೇಲ್ಗಡೆ ನಿಲ್ಲಿಸುದು, ಮತ್ತೆ ನೋಡಿಕೊಂಡು ಹೋಗುದು, ಒಂದು ಹೇಗೆ ಆಗ್ತದಾ ಇಲ್ವಾ ಅಂತ.
ಹಾ, ಅಂದ್ರೆ ಕಷ್ಟದಾಯಕವಾದಂತ ಈ ಇದರಲ್ಲಿ ನೀವು ಕಲಿತಿದ್ದೀರಿ ಅಲ್ವಾ?
ಹಾಗೆ. ಹೌದು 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 ಹೌದು.
ಈಗ ನಿಮ್ಗೆ ಎಲ್ಲೂ ಸಹ ಒಂದು ಯಾವ ಸಿಟಿಗೆ ಹೋದ್ರು ನಿಮ್ಗೆ ಒಂದು ಡ್ರೈವಿಂಗ್ ಮಾಡುವಂತ ಮಾಡಬಹುದು ಅಂತ ನಿಮ್ಗೆ ಒಂದು ಧೈರ್ಯ ಬಂದಿದೆ.
ಆ, ಧೈರ್ಯ ಉಂಟು ನಂಗೆ.
ಹಾ, ಈಗ ನಾನು ನಿಮ್ಗೆ ಮತ್ತೊಂದು ವಿಷಯ ಕೇಳುವುದಂದ್ರೆ, ಈ ಮಹಿಳೆಯರು ಈ ಒಂದು ಫೀಲ್ಡಿಗೆ ಬರ್ಲುವುದು ತುಂಬಾ ಅಪರೂಪ, ಕಡಿಮೆ. ನೀವು ಇದನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರಿ?
ಹಾ, ನನಗೆ ಅಂದ್ರೆ ಒಂದು ಆಸೆ ಇತ್ತು ಮೊದಲಿಂದಲೇ, ರಿಕ್ಷಾ ಚಾಲೆಂಜ್, ರಿಕ್ಷಾ ಬಿಡ್ಬೇಕೆಂಬ ಆಸೆ ಇತ್ತು.
ಚಾಲೆಂಜ್ ಇತ್ತು. ಹಾ
ಹಾಗೆ ಅದೊಂದು ಏನೋ ಒಂದು ಅವಕಾಶ ನಮ್ಮ ಸೇವಾನಿರತರ ಮೂಲಕ ಮುಖಾಂತರ ನನಗೊಂದು ಅವಕಾಶ. ಆ ಅವಕಾಶವನ್ನು ಹೌದು, ಅವರ ಒಂದು ಅವಕ ಹೌದು, ಅವರ ಅವಕಾಶ ಮಾಡಿಕೊಟ್ರು.
ಹಾ ಒಂದು ಸಾ ನಿಮ್ಮ ಒಂದು ಕನಸನ್ನು ನನಸು ಮಾಡುವಂತ ಒಂದು ಸಮಯ ಬಂತು.
ಅವರಿಗೆ ನಾನು ಈ ಸಲ ಈ ಸಂದರ್ಭದಲ್ಲಿ ಒಳ್ಳೆ ಧನ್ಯವಾದಗಳನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದ ಹೇಳ್ತೀರಿ.
ಹೌದು
ಖಂಡಿತ ನಿಮ್ಮಂತ ಒಂದು ಚಾಲಕರಿಗೆ, ಅದು ಮಹಿಳಾ ಚಾಲಕರಿಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು.
ಹೌದು.
ಆ, ಈಗ ಮತ್ತೊಂದು ಪ್ರಶ್ನೆ ನಿಮಗೆ ಕೇಳಬೇಕಾದ್ರೆ, ಈ ಆಟೋ ಚಾಲಕಿಯಾಗಿ, ಒಬ್ಬ ಆಟೋದ ಓನರ್ ಆಗಿ ಆ, ನೀವು ಇತರ ಮಹಿಳೆಯರಿಗೆ ಕೊಡುವಂತ ಸಂದೇಶ ಏನು?
ಅಂದ್ರೆ ಈಗ ತುಂಬಾ ಓದಿರ್ತಾರೆ, ಎಲ್ಲರೂ ಓದ್ತಾರೆ. ಈಗ ಹೆಣ್ಮಕ್ಳು ಓದಿ ಒಂದು ಕೆಲ ಜಾಬಿಗೆ ಓದಿರ್ತಾರೆ, ಓದಿ ಕೆಲಸ ಸಿಗುದು ಸ್ವಲ್ಪ ಕಷ್ಟ. ಕೆಲವರು ಮನೆಯಲ್ಲಿ ದೂರ ದೂರದ ಊರಿಗೆ ಕಳಿಸುದಿಲ್ಲ. ಆಗ ಲೋಕಲ್ ಆಗಿ ಸಣ್ಣ ಪುಟ್ಟ ಸಂಸ್ಥೆಗಳಲ್ಲಿ ಇದು ಏನೋ ಫ್ಯಾನ್ಸಿ ಎಲ್ಲಿ ರೆಡಿಮೇಡ್ ಅಂಗಡಿಗಳೆಲ್ಲ ಸೇರ್ಕೊಳ್ತಾರೆ. ಅವರಿಗೆ ಒಂದು ಗಾಡಿ ತೆಗ್ದು ಅಲ್ಲಿ, ಯಾಕೆಂದ್ರೆ ಸಂಬಳ ಬಾರಿ ಕಡಿಮೆ, ಬೆಳಿಗ್ಗೆ ಎದ್ದು ಬರ್ಬೇಕು, ಬಂದು ಇಲ್ಲಿ ದುಡಿಬೇಕು, ಮನೆಯಲ್ಲಿ ಕೆಲಸ ಮಾಡೋದು ಇಲ್ಲಿ ದುಡಿಬೇಕು. ಅದಕ್ಕೆ ಒಂದು ಸ್ವಂತ ಗಾಡಿ ತೆಗ್ದು ಅವರು ಡ್ರೈವ್ ಮಾಡಿ ಸ್ವಂತ ದುಡಿಮೆಯಿಂದ ಜೀವನ ಮಾಡಿದ್ರೆ ಒಳ್ಳೇದಂತ.
ಹ್ಮ್
ಯಾರ ಹಂಗಿನಲ್ಲಿ ಬದುಕು ಬದುಕ್ಬೇಡ ಅಂತ ಹೇಳುದು, ಬದುಕ್ಲಿಕ್ಕೆ ಬದುಕು ಒಂದು ಅನಿವಾರ್ಯ ಇಲ್ಲ ಅಂತ.
ಆ, ಆ, ಸ್ವಂತ ಒಂದು ಓನ್ ಇದು ಕೆಲಸವನ್ನು ಮಾಡಬಹುದು ಅಂತ.
ಸ್ವಂತ ಉಡಿಮೆ. ಹೌದು ಹೌದು, ಮಾಡ್ಬೋದು.
ಆ
ಅದರಲ್ಲಿ ಈಗ ಎಲೆಕ್ಟ್ರಿಕಲ್ ರಿಕ್ಷಾ ಬಂದಿದೆ, ತುಂಬಾ ಒಳ್ಳೇದು, ಖರ್ಚು ಕಡಿಮೆ, ಅದು ತುಂಬಾ ಒಳ್ಳೆ ಉದ್ದಿಮೆ ಹೆಣ್ಣು ಮಕ್ಕಳಿಗೆ.
ಅದು ತುಂಬಾ ಒಳ್ಳೆಯದು. ಹಾ ಹಾ ಈಗ ಅವರಿಗೆ ನೀವು ಒಂದು ಇಂಥ ಸ್ವಾವಲಂಬಿ ಬದುಕು ಕಟ್ಟಬೇಕು ಅಂತ ಹೇಳ್ತೀರಿ.
ಹೌದು.
ಈಗ ನಾನು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೇನೆ, ಯಾಕಂದ್ರೆ ವೀಕ್ಷಕರಿಗೆ ಗೊತ್ತಾಗ್ಬೇಕು ಅಂತ. ಈಗ ಈ ಆಟೋ ಖರೀದಿ ಮಾಡಿದ ನಂತರ ನೀವು ಈಗ ನಿಮ್ಮ ಎಲ್ಲ ಖರ್ಚುಗಳನ್ನೆಲ್ಲ ತೆಗೆದು ನಿಮ್ಗೆ ಇವ- ಇವತ್ತು ನೀವು ಎಂತ- ಎಷ್ಟು ಸಂಪಾದನೆ ಮಾಡ್ತೀರಾ?
ನಾನು ದಿವಸದಿಂದ ಸಾಧಾರಣ ಒಂದು ಏಳ್ನೂರ ಐವತ್ತರಿಂದ ಒಂದೂವರೆ ಸಾವಿರ ತನಕ ದುಡಿತೇನೆ. ಒಂದೊಂದ್ಸಲ ಒಳ್ಳೆ ಬಾಡಿಗೆ ಇದ್ರೆ ಎರಡು ಸಾವಿರ ಕೂಡ ಆಗ್ತದೆ, ಪರವಾಗಿಲ್ಲ.
ಎಲ್ಲ ಖರ್ಚೆಲ್ಲ ಹೋಗಿ
ಆ ಖರ್ಚಂದ್ರೆ ಮಾಮೂಲಿ ಎಲ್ಲ ಅದ್ರಲ್ಲಿ ಗ್ಯಾಸ್ ಎಲ್ಲ ಸೇರಿ ಒಂದು ಎರಡ್ ಒಂದೂವರೆ ಸಾವಿರ ತನಕ ದುಡಿತೇನೆ. ಅದ್ರಲ್ಲಿ ಗ್ಯಾಸ್ ನನಗೆ ತುಂಬಾ ಹೋಗುದಿಲ್ಲ, ಸಿ ಎನ್ ಜಿ ಒಂದು ಮಿನಿಮಮ್ ಒಂದು ಇನ್ನೂರು ರೂಪಾಯಿ ಗ್ಯಾಸ್ ಹೋಗ್ಬೋದು ಅಷ್ಟೇ.
ಹಾ ನೀ ಒಂದು ಸಾವಿರ ಮೇಲೆ ನೀವು ದುಡಿತೀರಾ?
ಹಾ, ದುಡಿತೇನೆ.
ನೀವು ಹೊರಗೆ ಹೋದ್ರೆ ನಿಮ್ಗೆ ಒಂದು ನಾಲ್ಕುನೂರು ರೂಪಾಯಿ ಸಿಗುವುದಿಲ್ಲ. ಇಡೀ ದಿವಸ ಕಷ್ಟಪಟ್ಟರು ನಾಲ್ಕುನೂರು.
ಹೌದೌದು ಹೌದು, ಒಂದೂವರೆ ಎರಡು ಸಾವಿರ ಸಹ ದುಡಿತೇನೆ ನಾನು ಒಂದೊಂದ್ಸಲ. ಒಳ್ಳೆ ಬಾಡಿಗೆ ಎರಡು ಸಾವಿರ ಸಹ ದುಡ್ದದುಂಟು.
ಹಾ
ಹಾಗೆ ಕೆಲವು ಸಂದರ್ಭದಲ್ಲಿ ಎರಡು ಸಾವಿರ ಸಹ ದುಡ್ದಿದ್ದೇನೆ.
ಹಾ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಮಾಡ್ಲಿಕ್ಕೆ ಎಲ್ಲ ಕಷ್ಟ ಆಯ್ತಾ? ಈ ಆಟೋ ಚಾಲ ಇದು ಆಟೋ ಚಾಲ
ಇಲ್ಲ ಇಲ್ಲ, ನಾವು ಟ್ರೈನಿಂಗ್ ಆಗುವಾಗಲೇ, ಹೌದು, ಟ್ರೈನಿಂಗ್ ಆಗುವಾಗಲೇ ಮಧುರ ಡ್ರೈವಿಂಗ್ ಸ್ಕೂಲ್ನವರೇ ಅವರ ಮುಖಾಂತರವೇ ತರಬೇತಿ ಆಗಿ ಅವರೇ ಬ್ಯಾ ಇದು ಸರ್ಟಿಫಿಕೇಟ್ ಎಲ್ಲ ಅವರೇ ಮಾಡಿಕೊಟ್ಟದ್ದು ನಮಗೆ.
ಇದಕ್ಕೆ ಬ್ಯಾಜ್ ಎಲ್ಲ ಆಗ್ಬೇಕಲ್ಲ, ಬ್ಯಾಜ್ ಎಲ್ಲ ಮಾಡಿ. ಹ್ಮ್
ಮತ್ತೆ ನಮ್ಗೆ ಫ್ರೀ ಆಗಿ ಮಾಡಿಕೊಟ್ಟಿದ್ದಾರೆ ಧರ್ಮಸ್ಥಳ ಯೋಜನೆಯವರು, ಆ ಫ್ರೀ ಆಗಿ ಮಾಡಿಕೊಟ್ಟದ್ದು, ಲೈಸೆನ್ಸ್ ಫ್ರೀ ಮಾಡಿ ಕೊಟ್ಟದ್ದು ಅವರು.
ಹ್ಮ್ ಹೌದು ಹೌದು.
ನಾವೇನು ಹಣ ಕಟ್ಟಲಿಲ್ಲ, ಅವರೇ ಫ್ರೀ ಆಗಿ ಲೈಸೆನ್ಸ್ ಎಲ್ಲ ಅವರ ಮುಖಾಂತರವೇ ಮಾಡಿದ್ದು.
ಈಗ ಬೇರೆ ಮ- ಮಹಿಳೆಯರು ಆ, ಈ ಒಂದು ಫೀಲ್ಡ್ ಅನ್ನು ಆರಿಸಬಹುದಾದರೆ ನೀವು ಕೊಡುವ ಸಲಹೆ ಏನು? ಅವ್ರು ಏನು ನ- ಮುಖ್ಯವಾದ ಒಂದು ಮಾಹಿತಿಯನ್ನು ಪಡೀಬೇಕು?
ಒಂದಂದ್ರೆ ಧೈರ್ಯ ಬೇಕು, ಎರಡನೇದು ಅಂದ್ರೆ ಹೊರಗಡೆ ಚುಚ್ಚು ಮಾತುಗಳು ತುಂಬಾ ಬರ್ತವೆ, ಅದನ್ನು ಲೆಕ್ಕಿಸಬಾರದು.
ಹಾ
ನಮ್ಮ ಏನು ನಮ್ಮ ನಿಯತ್ತಲ್ಲಿ ನಾವಿದ್ರೆ ಒಳ್ಳೇದಂತ.
ಹಾ ನಿಮ್
ಮತ್ತೆ ಆ, ಎಲ್ಲರೊಟ್ಟಿಗೆ ಒಳ್ಳೆ ರೀತಿಯಿಂದ ಒಂದು ಫ್ರೆಂಡ್ ಆಗಿದ್ರೆ ಒಳ್ಳೇದು ಅಂತ.
ಮಳೆ ಸಹ ಶುರು ಆಯ್ತು, ಮಳೆ ಸಹ ಬರ್ತಾ ಇದೆ. ನಿಮ್ಮ ಆಟೋದಲ್ಲಿ ಕೂತ್ಕೊಂಡು ನಾನು ನಿಮ್ಗೆ ಮಾತುಕತೆ ಮಾಡ್ತೇನೆ. ಈಗಿನ ಪ್ರಸಕ್ತ ಒಂದು ಈ ಸಮಯದಲ್ಲಿ ಒಂದು ಹೆಣ್ಣು ಮಗಳು ದುಡಿಯುವುದು ಅಂದ್ರೆ, ಈ ಆಟೋದಲ್ಲಿ ದುಡಿಯುವುದಂದ್ರೆ ಸಿಟಿಯಲ್ಲಿ ಆಗ್ತದೆ. ಈ ಹಳ್ಳಿ ಪ್ರದೇಶದಲ್ಲಿ ಸ್ವಲ್ಪ ನಿಮ್ಗೆ ಪ್ರಥಮ ಬಾರಿ ನೀವು ಡ್ರೈವಿಂಗ್ ಮಾಡುವಾಗ ನಿಮ್ಗೆ ಸ್ವಲ್ಪ ಕಿರಿಕಿರಿ ಆಗಿರ್ಬೋದು. ಆದ್ರೆ ಈಗ ನಿಮ್ಗೆ ಎಲ್ಲರೂ ಕರೀದಿಲ್ವಾ? ನೀ
ಹೌದು, ಎಲ್ಲರೂ ಕರೀತಾರೆ, ಒಳ್ಳೆ ಸಪೋರ್ಟು. ಮತ್ತೆ ಆ ನಮ್ಮ ರಿಕ್ಷಾ ಪಾರ್ಕ್ ಅಲ್ಲಿ ಎಲ್ಲಾ ಜಾತಿ ಧರ್ಮದವರು ಇದ್ದಾರೆ. ಆದ್ರೆ ಎಲ್ಲರೂ ಒಂದೇ ಒಳ್ಳೆ ರೀತಿಯಿಂದ ಇರುವ ಕಾರಣ ನನಗೇನು ತೊಂದರೆ ಇಲ್ಲ. ಒಳ್ಳೆ ರೀತಿಯಿಂದ ಎಲ್ಲರೂ ಮಾತಾಡ್ತಾರೆ ಆತರ.
ಅಂದ್ರೆ ಅಲ್ಲಿ ಬಹುತೇಕ ಮಂದಿ ಒಳ್ಳೆಯ ಮನಸ್ಥಿತಿಯವರೇ ಇದ್ದಾರೆ.
ಹೌದು ಹೌದು
ಯಾಕಂದ್ರೆ ಎಲ್ಲ ದುಡಿದು ತಿನ್ನುವವರೇ ಅಲ್ವಾ? ನೀವು ಈಗ ಎರಡು ವರ್ಷ ಎರಡೂವರೆ ವರ್ಷ ಆಯ್ತು ಬಂದು,
ಹೌದು. ನಂಗೆ ಯಾರು ಆ ಕಿರಿಕಿರಿ ಮಾಡುದು ಬೈಯುದು ಅಂತ ಏನಿಲ್ಲ.
ನಿಮ್ಗೆ ಪಾರ್ಟಿಯಿಂದ ಏನಾದರೂ ಕಿರಿಕಿರಿ ಆಗಿದೆಯಾ?
ಅದು ಒಂದೊಂದ್ಸಲ ಆಗ್ತದೆ, ಒಂದೊಂದ್ಸಲ ಬಾಡಿಗೆ ಹೆಚ್ಚು ಕಡಿಮೆ ಗೊತ್ತಿಲ್ಲದೆ ನಾವು ತಕೊಳ್ಳಾಗ ಅದು ಅವರೇ ಹಾಗೆ ಅಷ್ಟು ತಕೊಳ್ತಾರೆ ಇಷ್ಟು, ಅದೊಂದೊಂದ್ಸಲ ಆಗ್ತದೆ ಸಣ್ಣ ಪುಟ್ಟದು.
ಹಾ
ಅದೆಲ್ಲ ನನಗೆ ಅಂತಲ್ಲ, ಎಲ್ಲರಿಗೆ ಮಾಮೂಲಿ ಅದು.
ಅಲ್ವಾ?
ಅದು ಮಾಮೂಲಿ ಎಲ್ಲರಿಗೆ, ನಮಗೆ ಅಂತಲ್ಲ, ಅದು ಎಲ್ಲರಿಗೆ ಮಾಮೂಲಿ.
ಹಾ ನಿಮ್ಗೆ ಬೇರೆ ಅದು ವಿಶೇಷವಾಗಿ ಏನೂ ಆಗ್ಲಿಲ್ಲ.
ನಮಗೆ ಅಂತ ಸಪರೇಟ್ ಅಂತ ವಿಶೇಷ ಅಂತ ಅಲ್ಲ, ಅದು ಕಾಣ್ಲಿಲ್ಲ ನನಗೆ, ಎಲ್ಲರಿಗೆ ಮಾಮೂಲಿ ಅದು.
ಹಾ ನಿಮ್ಗೆ ಜಾಸ್ತಿ ಈಗ ಫೋನ್ಗಳು ಬರ್ತವೆ ಬಾಡಿಗೆಗೆ, ಅದರಲ್ಲಿ ಮಹಿಳೆಯರದ ಜೆಂಟ್ಸ್ ಅವ್ರದ ಬಾಡಿಗೆಗೆ ಬರೆಯುವುದು?
ಹೌದು, ಜಾಸ್ತಿ ಮಹಿಳೆಯರದ್ದು ಬರ್ತದೆ.
ಮಹಿಳೆಯರ ಸೇಫ್ಟಿಗೋಸ್ಕರ ನಿಮ್ ಮಹಿಳೆಯರು ಕರೀತಾರೆ ಅಲ್ವಾ?
ಹೌದು ಹೌದು.
ಮತ್ತೆ ಬೇರೆ ಏನು ವಿಶೇಷ ಹೇಳಲಿಕ್ಕೆ ಹೇಳ್ತೀರಿ ನೀವು ಆಟೋದಲ್ಲಿ? ಆಟೋ ತೆಗೆದ ನಂತರ ನಿಮ್ಮ ಅನುಭವ?
ಯಾಕೆಂದ್ರೆ ಅದು ಡೈಲಿ ಕೈಯಲ್ಲಿ ಹಣ ಇರ್ತದೆ. ಅಂದ್ರೆ ಆ ಕೈಯಲ್ಲಿ ದುಡಿಮೆ ಉಂಟು. ನಾನು ಇದು ರಿಕ್ಷಾ ಸ್ವಂತ ತೆಗ್ದದು, ಅದನ್ನ ನಾನೇ ಕಂತು ಸ್ವಂತವಾಗಿ ಹಾಕ್ತಾ ಇದ್ದೇನೆ. ಅಂದ್ರೆ ಯಾರ ಫಸ್ಟ್ ನಾನು ಒಂದು ಡಿಪಾಸಿಟ್ ನಲವತ್ತೆಂಟು ಸಾವಿರ ಹಾಕಿ, ಆ, ಆದ ನಂತರ ಬಾ ಕಂತನ್ನು ತಿಂಗಳಿಗೆ ಐದೂವರೆ ಸಾವಿರದಾಗಿ ಕಂತು ಕಟ್ತಾ ಇದ್ದೇನೆ, ತೊಂದ್ರೆ ಇಲ್ಲ. ಮತ್ತೆ ಮನೆ ಖರ್ಚಿ, ಅದನ್ನ ಸಂಘದ ಸಾಲ, ಇದೆಲ್ಲ ಇದರಲ್ಲೇ ಹೋಗ್ತಾ ಉಂಟು, ತೊಂದ್ರೆ ಇಲ್ಲ.
ನಿಮ್ಗೆ ಏನು ತೊಂದರೆ ಇಲ್ಲ?
ಇಲ್ಲ, ದುಡಿ ದುಡಿದ್ರಲ್ಲೇ ಹೋಗ್ತಾ ಉಂಟು.
ಒಳ್ಳೇದು. ಆ ಇನ್ನೊಂದು ನಿಮ್ಗೆ ಕೇಳ್ಬೇಕಾದ್ರೆ, ಒಂದು ಕಡೆಯ ಪ್ರಶ್ನೆ ಕೇಳ್ಬೇಕಾದ್ರೆ, ನಿಮ್ಮ ಯಜಮಾನರು ಇದ್ದಾರಲ್ಲ, ನಿಮ್ಮ ಮಗು ಇದೆ, ಅವರೆಲ್ಲ ಹೇಗೆ ನಿಮ್ಗೆ ಏನೆಲ್ಲ ಮಾಡ್ತಾ ಇದ್ದಾರೆ ಅವರು?
ನಮ್ಮ ಯಜಮಾನ್ರು ಆ, ಇದು ಸುಧಾನ ಶಾಲೆಯಲ್ಲಿ ಒಂದು ಟೆಂಡರ್ ಪೋಸ್ಟ್ ಅಲ್ಲಿ ಇದ್ದಾಳೆ. ಮಗಳು ಎಂಟನೇ ಕ್ಲಾಸ್ ಅಲ್ಲಿ ಓದ್ತಾ ಇದ್ದಾಳೆ. ಇದು ಮೊರಾರ್ಜಿ ವಸತಿ ಸ್ಕೂಲ್, ಇಂದಿರಾ ಗಾಂಧಿ ವೇಣೂರಲ್ಲಿ.
ಹಾ
ತೊಂದ್ರೆ ಇಲ್ಲ, ಒಳ್ಳೆ ಸಪೋರ್ಟ್ ಇದ್ದಾರೆ ನಂಗೆ, ನನ್ನ ಫ್ಯಾಮಿಲಿ ಎಲ್ಲ ಒಳ್ಳೆ ಸಪೋರ್ಟ್ ಇದ್ದಾರೆ.
ಈಗ ನೀವು ಪ್ರಸ್ತುತ
ಮೈನ್ ಅಂದ್ರೆ ನನ್ನ ಆ ಗಂಡ್ ಇದು ಯಜಮಾನ್ರ ಫ್ಯಾಮಿಲಿ, ನಿಡಿಗಲ್ ಫ್ಯಾಮಿಲಿ ಒಳ್ಳೆ ಸಪೋರ್ಟ್ ಇದ್ದಾರೆ ನಂಗೆ.
ಹ್ಮ್ ಹ್ಮ್ ಯಾವ ಅವರು ಅದೇ ದುಡಿತಾ ಇದ್ದಾರೆ.
ಹೌದು,
ಹಾ ನಿಮ್ಗೆ ಒಳ್ಳೆ ಸಪೋರ್ಟ್ ಕೊಡ್ತಾರೆ.
ಹಾ, ಸ್ವಲ್ಪ ತೊಂದರೆ ಇಲ್ಲ.
ಅಂದ್ರೆ ನೀವು ಇಲ್ಲಿ ದುಡಿತಾ ಇರುವಾಗ ಮನೆಯ ಎಲ್ಲ ಕೆಲಸಗಳನ್ನೆಲ್ಲ ಮಾಡ್ಲಿಕ್ಕೆ ಈಗ ಒಂದು ನೀವು ಸಂಜೆ ತನಕ ಇಲ್ಲಿ ನಿಲ್ತೀರಾ, ನಂತರ ನೀವು ಮನೆಗೆ ಹೋಗ್ಬೇಕು, ಅಡಿಗೆ ಎಲ್ಲ ಮಾಡ್ಬೇಕು, ಇದಕ್ಕೆಲ್ಲ ನಿಮ್ಗೆ ಕಷ್ಟ ಆಗ್ಲಿಲ್ವಾ?
ಇಲ್ಲ, ಅದು ಮಾಮೂಲಿ ಎಲ್ಲ ಒಂದೊಂದು ಅದು ಅಭ್ಯಾಸ ಆಗಿ ಹೋಗಿದೆ. ಈಗ ಬೆಳಿಗ್ಗೆ ಎದ್ದು ಮಾಡಿ ಅಭ್ಯಾಸ ಆಗಿ ಹೋಗಿದೆ, ಆದ ಕಾರಣ ಪರವಾಗಿಲ್ಲ.
ಹ್ಮ್ ಹಾ ಕಷ್ಟ ಅಂತ ನಿಮ್ಗೆ ಅನಿಸುದಿಲ್ಲ?
ಇಲ್ಲ, ಅಷ್ಟು ಹಾಗೆ ಆಗ್ಲಿಲ್ಲ.
ಅಂದ್ರೆ ದುಡಿಯುವಂತ ಒಂದು ನಿಮಗೆ ಸ್ಫೂರ್ತಿ ಇದೆ, ದುಡಿಬೇಕು, ಸ್ವಾವಲಂಬಿಯ ಜೀವನ ಮಾಡ್ಬೇಕು, ನಾವು ಮೇಲೆ ಬರ್ಬೇಕು ಅಂತ ಅನ್ನುವಂತ ನಿಮ್ಗೆ ಒಂದು ಚಾಲೆಂಜ್ ಇದೆ ಅಲ್ವಾ?
ಇದೆ. ಹೌದು, ಹಾ, ಉಂಟು ನನಗೆ ಚಾಲೆಂಜ್ ನಂಗೆ ಅಂದ್ರೆ ಒಳ್ಳೆ ಖುಷಿ ಇದೆ ಇದರಲ್ಲಿ.
ಹಾಗೆ ಇಲ್ಲಿ ನಮಗೆ ಉಪ್ಪಿನಂಗಡಿಯಲ್ಲಿ ಬ- ಎಷ್ಟು ರಿಕ್ಷಾ ಇದೆ ಉಪ್ಪಿನಂಗಡಿಯಲ್ಲಿ ನಿಮ್ಮ ಅಂದಾಜು?
ಅಂದಾಜು ಒಂದು ಇನ್ನೂರು ಇರ್ಬೋದಾ ಅಂತ ಟೋಟಲ್ ಎಲ್ಲ ಸೇರಿದ್ರೆ.
ಒಂದು ಇನ್ನೂರು ರಿಕ್ಷಾ ಆಗ್ಬೋದಲ್ವಾ?
ಹೌದು.
ಇನ್ನೂರು ಆಟೋದಲ್ಲಿ ನೀವು ಒಬ್ಬರೇ ಒಬ್ಬ ಮಹಿಳಾ ಆ, ಆಟೋ ಚಾಲಕಿಯಾಗಿದ್ದೀರಿ.
ಹೌದು.
ನಿಮ್ಮ ಸ್ವಂತ ಆಟೋದಲ್ಲಿ ನೀವು ದುಡಿತಾ ಇದ್ದೀರಿ.
ಹೌದು.
ಆ, ಅದಕ್ಕೆ ನಾವು ಪ್ರತ್ಯೇಕವಾಗಿ ವಿಡಿಯೋ ಮಾಡುದು ಯಾಕಂದ್ರೆ ಹೇಳಿದ್ರೆ ಮಹಿಳೆಯರು ವಿಶೇಷವಾಗಿ ಇದನ್ನು ನೋಡಬೇಕು, ಸ್ವಾವಲಂಬಿಯ ಜೀವನವನ್ನು ನಡೆಸಬೇಕು. ಯಾಕಂದ್ರೆ ಮ- ತುಂಬಾ ಮಹಿಳೆಯರಿಗೆ ಕೆಲಸ ಇಲ್ಲ ಅಥವಾ ಬ- ಈ ಹೊರಗಿನ ಕೆಲಸ ತುಂಬಾ ಕಷ್ಟ ಆಗ್ತದೆ, ಆ, ತುಂಬಾ ಕಿರಿಕಿರಿ ಆಗ್ತದೆ ಹೇಳು- ಎನ್ನುವವರಿಗೆ ಈ ಒಂದು ವಿಡಿಯೋದಿಂದ ನಿಮ್ಮನ್ನೊಂದು ಪರಿಚಯ ಮಾಡ್ಲಿಕ್ಕೆ ಉದ್ದೇಶ ಇದೆ ನಂದು. ಯಾಕಂದ್ರೆ ಸ್ವಾವಲಂಬಿಯ ಬದುಕು ಕಟ್ಟಬಹುದು, ತುಂಬಾ ದಾರಿಗಳಿವೆ. ಸ್ವಂತ ಉದ್ಯೋಗ ಮಾಡಲಿಕ್ಕೆ ಆಟೋ ಚಾಲಕ ಚಾಲಕಿಯಾಗಿ ಹೋಗ್ಬೋದು, ಅಥವಾ ಯಾವುದೋ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ಹೋಟೆಲ್ ಅನ್ನು ಸಹ ಮಾಡ್ಬೋದು. ಬೇರೆ ಬೇರೆ ದಾರಿಗಳಿವೆ, ಆ, ಹುಡುಕಬೇಕು ನಾವು ಅಲ್ವಾ?
ಹೌದೌದು, ಮಾಡ್ಬೋದು. ಹೌದು ಹೌದು.
ಅದಕ್ಕೆ ನಾವು ಇವತ್ತು ನಿಮ್ಮನ್ನು ಈ ಹುಡುಕಿಕೊಂಡು ಈ ಉಪ್ಪಿನ ಅಂಗಡಿಗೆ ಬಂದಿದ್ದೇವೆ. ಯಾಕಂದ್ರೆ ಈ ಒಂದು ನಿಮ್ಮ ಒಂದು ಈ ಒಂದು ಮೋಟಿವೇಶನ್ ಬೇರೆಯವರಿಗೆ ಒಂದು ತಲುಪಲಿ ಎನ್ನುವ ಉದ್ದೇಶದಿಂದ.